ಆಟೋ ಯಾಕೆ ಮಾಡಬೇಕು? ಇಲ್ಲಿ ಎರಡು ಬಾಕ್ಸ್ ಬೇಡ ಅಂದರೆ ಎರಡು ಬಾಕ್ಸ್ ಹಾಕೋರಲ್ಲ ಅವರು. ಇದು ಒಂದು ಬೇಡ ಅಂತ ಹೇಳಿದ್ದೆ ಅವರಿಗೆ.
ನಾಳೆ ರಿಟರ್ನ್ ಮೇಡಮ್, ನಾಳೆ.
ಈಗ ವಾಪಸ್ ತಗೊಳಲ್ಲ?
ಈಗ ಕ್ಲೋಸ್ ಆಗಿದೆ. ನಾಳೆ, ಹಾಂ, ನಾಳೆ.
ಮತ್ತೆ ಯಾರು ಬರ್ತಾರಪ್ಪ?
ನೆಕ್ಸ್ಟ್ ಟೈಮ್ ಐಟಮ್ ಅಂದರೆ ರಿಟರ್ನ್ ಮಾಡಿ ಅಷ್ಟೇ.
ಅದು ನಂಗೆ ತೆಗಿಯೋಕ್ಕೆ ಬರ್ತಾ ಇಲ್ಲ. ಸೊ ಅವ್ರು ಒಂದು ವೀಡಿಯೋ ಕಳಿಸಿದ್ರು ನನಗೆ. ಅದನ್ನು ನೋಡಿದೆ, ಓ ಇದನ್ನು ತೆಗಿಬೋದಾ ಅಂತ ನನಗೆ ಅವಾಗ ಡೌಟ್ ಇತ್ತು. ಬಟ್ ತಂದೋಳು ಏನು ಮಾಡಿದೆ, ನಾನು ಮೇಲಿಟ್ಬಿಟ್ಟಿದ್ದೆ ಮನೆ ಚೇಂಜ್ ಮಾಡಾದ್ಮೇಲೆ. ಸೊ ನಿನ್ನೆ ಬಂದು ಇವರು ಆ ಬ್ಯಾಗು ಇದೆಲ್ಲ ತೊಗೊಬಂದಿದ್ರಲ್ಲ, ಅವರಿಗೆ ಗೊತ್ತಿತ್ತು ಹೆಂಗೆ ತೆಗಿಬೇಕು ಅಂತ. ಸೊ ಟ್ರಯಲ್ಲೆಲ್ಲ ನೋಡಿಬಿಟ್ಟು ಹೆಂಗೋ ಸೂಟ್ ಕೇಸ್ನ ಅನ್ಲಾಕ್ ಮಾಡಿಕೊಟ್ರು. ಸದ್ಯ ಒಳ್ಳೇದಾಯಿತು, ಸೂಟ್ ಕೇಸು ಬರೀಕಂತು ಇವಾಗ.
ಇವಾಗ D ಮಾರ್ಟಿಗೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ, ಮುಂದಕ್ಕೆ ಹೋಗ್ಬೇಕು. ಮಮ್ಮಿ ಬೇಗ ಬಾ, ಹೋಗೋಣ, ಟೈಮ್ ಇಲ್ಲ ಬಾ. ಲಾಕ್ ಮಾಡಿಸಿ ಹೋಗ್ತೀಯಾ? ಲಾಕ್ ಮಾಡಿಸ್ತೀಯ ಅಲ್ವಾ? ನಾನೇ ಲಾಕ್ ಮಾಡಿಸ್ಬೇಕು.
ಇದು ಹಿಡ್ಕೊ ಫಸ್ಟು, ಬ್ಯಾಗ್ ಕೊಡ್ಬೇಕು. ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಪುಟ ಅರ್ಥ ಮಾಡ್ಕೋ, ಪುಟ ಅರ್ಥ ಮಾಡ್ಕೋ. ಒಂದು ನಿಮಿಷನೂ ಬೇಡ, 2 ನಿಮಿಷನೂ ಬೇಡ, ಹೋಗು. ಬರ್ಬೇಕಪ್ಪ, ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತಾರೆ, ನಾನು ಅಷ್ಟೊತ್ತಿಗೆ ಎದ್ದೇಳ್ತೀನಿ. ದಿನಾ ನಿದ್ದೆ ಇರಲ್ಲ, 5:45 ಅಷ್ಟರಲ್ಲಿ ಎದ್ಬಿಟ್ರೆ ಮತ್ತೆ ಮಲ್ಗೋಕ್ಕೆ ರಾತ್ರಿ 12 ಗಂಟೆ ಆಗಿಬಿಡುತ್ತೆ. ನೀವು ನಂಬಲ್ಲ, ನಾನು ಸ್ಪೈನ್ ಇಂಜುರಿ ಆಗಿದ್ರು ಕೆಲಸ ಮಾಡ್ತಾನೇ ಇರ್ತೀನಿ. ಬಟ್ ಗೊತ್ತಿಲ್ಲ ಎಷ್ಟು ದಿನ ನನ್ನ ಕೈಲಾಗುತ್ತೆ ಅಷ್ಟು ದಿನ ನನ್ನ ಲೈಫ್ನ ನಿಭಾಯಿಸಬೇಕು ನನ್ನ ಮಗುಗೋಸ್ಕರ ಅಷ್ಟೇ. ಖುಷಿಯಿಂದ ಜೀವನ ಮಾಡ್ತಾಯಿದ್ದೀನಿ, ನೋವಿದ್ರೂ ಅಷ್ಟೇ. ಜೀವನ ಏನು ಗೊತ್ತಾ, ಎಷ್ಟೇ ನೋವನ್ನ ಇಟ್ಕೊಂಡ್ರು ಖುಷಿಯಾಗಿ ಜೀವನ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಖುಷಿಯಾಗಿರೋದೇ ಜೀವನ. ಫಸ್ಟ್ ಟೈಮು ಪಾಂಪ್ಲೆಂಟ್ ಫಿಶ್ನ ತೊಗೊಂಡು ಬಂದೆ. ಆ್ಯಕ್ಚುಲಿ ಸ್ಲೈಸು ಒಡಿಸ್ಲಿಲ್ಲ ನಾನು, ಬರೀ ಈ ಥರ ಹಾಕಿಸ್ಕೊಂಡು ಬಂದೆ. ಆ್ಯಕ್ಚುಲಿ ನಾನ್ ವೆಜ್ ತೋರ್ಸೋಕೆ ಒಂಥರ ಅನಿಸುತ್ತೆ ವೀಡಿಯೋದಲ್ಲಿ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಈ ನಡುವೆ ಅಷ್ಟೇ ನಾನು ನಾನ್ ವೆಜ್ನ ತೋರಿಸಿದ್ದೀನಿ, ಬಿಟ್ಟರೆ ನನ್ನ ಹಳೆ ವ್ಲಾಗ್ಸಲ್ಲಿ ನೀವು ನೋಡ್ಬೋದು, ನಾನು ಯಾವುದ್ರಲ್ಲೂ ವೀಡಿಯೋದಲ್ಲಿ ತೋರಿಸಲ್ಲ, ಏನೋ ಒಂಥರ ಅನಿಸುತ್ತೆ. ಇದು ಸೆಪ್ಟೆಂಬರ್ 14 ಸಂಡೇ ವ್ಲಾಗ್ ಆಗಿರುತ್ತೆ. ಕೆಲಸ ಮಾಡೋದಕ್ಕೆ ಲೇಟಾಗಿ ಬರ್ತೀನಿ ಸಂಡೇ ಅಂತ ಹೇಳಿದರು. ಸೊ ಅವ್ರಿಗೂ ಬೇರೆ ಕೆಲಸ ಇತ್ತಂತ, ಹಂಗಾಗಿ ಇವಾಗ ನಾನೇ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಟೈಮ್ ಆದಮೇಲೆ ಲೇಟ್ ಆಗಿಬಿಡ್ತು. ದೋಸೆ ಇನ್ನೊಂದು ಬೇಕಾ?
ಬೇಡಪ್ಪ.
ಯಾಕಪ್ಪ, ತಿನ್ನು.
ಚಟ್ನಿನೇ ಸಾಕಾಗೈತಲ್ಲ ಇಷ್ಟೇ.
ಮುದ್ದೆ ತಿಂತೀಯ ನೀನು?
ಇಲ್ಲಪ್ಪ, ನಾನು ಮುದ್ದೆ ತಿನ್ನಲ್ಲ.
ದೋಸೆ ತಿಂದ?
ಹ್ಞೂ, ದೋಸೆ ತಿಂದೆ. ಎರಡೇ ಎರಡೇ ಇದನ್ನ ತಿಂದಿದ್ದು. ಇಷ್ಟು ಚಟ್ನಿ ಇದ್ದಿದ್ದು, ಇಷ್ಟು.
ಎಲ್ಲ ತಿನ್ಕೊಂಬಿಟ್ಟಿದ್ಯಾ?
ಇಷ್ಟು ಚಟ್ನಿ ಇದ್ದಿದ್ದು ಪೂರ್ತಿ ಖಾಲಿ.
ದೋಸೆ ಇನ್ನೂ ಇದಾವಲ್ಲ ನಾಲ್ಕೈದು ನೋಡಲ್ಲಿ. ದೋಸೆ
ನಾನೇನೋ ಒಂದು ಮೂರು ನಾಲ್ಕು ಜೊತೆಗೆ ಆಗೋಗುತ್ತೆ ಅಂದರೆ ಎರಡೇ ದೋಸೆ ಆಗೋಯ್ತು.
ನಾನು ನೀನು ತಿಂತೀಯೋ ಇಲ್ವೋ ಅಂತ ಡೌಟ್ ಮೇಲೆ ಸ್ವಲ್ಪ ಮಾಡಿಸಿದ್ದೆ ಅವ್ರ ಕೈಲಿ.
ಹಾಂ.
ಇವಾಗ ನೋಡಿ,
ಖಾರನೇ ಇಲ್ಲ, ಅದಕ್ಕೆ ಬೇಗ ಬೇಗ ತಿನ್ಕೊಬಿಟ್ಟೆ.
ಖಾರ ಅಂತ ಫಸ್ಟ್ ಅಂದೆ, ಈಗ ನೋಡ್ರೆ ಖಾರನೇ ಇಲ್ಲ ಅಂತೀಯ. ಹುಳಿ ಸಾಂಬಾರು ಮಾಡಿಸ್ದೆ, ಹುಳ್ಕಳ್ಳೆ ಕಾಳು ಹಾಕ್ಬಿಟ್ಟು ಮಾಡೋರೆ ನೋಡಿ ಸಾಂಬಾರು.
ಹ್ಞೂ. ಚೆನ್ನಾಗಿ ಮಾಡೋರ ಸಾಂಬಾರು.
ಚೆನ್ನಾಗಿ ಮಾಡಿದೆ ಇನ್ನೇನು ಮಾಡ್ತಾರೆ?
ಏ, ಸುಮ್ಮನೆ ಹಂಗಂದೆ.
ಸುಮ್ಮನೆ ನಂದು ಹುರ್ಕಾಳು ಹಾಕ್ಬಿಟ್ಟು ಕಡಲೆಕಾಳು ಮತ್ತು ಆಲೂಗೆಡ್ಡೆ ಹಾಕ್ಸಿದ್ದೆ. ಎಲ್ಲ ಆಲೂಗಡ್ಡೆ ಬಿತ್ತಲ್ಲ.
ನನಗೆ ಆಲೂಗಡ್ಡೆ ಫ್ಲೇವರೇಟು, ಸರಿ, ಫೇವ್ರೇಟು.
ತಿಂತೀಯಾ?
ನಾನು ಆಲೂಗಡ್ಡೆ ನಾನು ತಿಂತೀನಿ ಇಕ್ಕಿರು.
ಒಂದೇ ಒಂದು ಹಾಕ್ಸಿದ್ದೆ, ಅದೆಲ್ಲೆಲ್ಲೋ ಬಿದ್ದುಬಿಟ್ಟೈತೆ.
ಬಿಡು, ಹಾಕ್ಬೇಡ, ಸಾಕು. ನೀನು ಆಲೂಗಡ್ಡೆ ತಿಂದಿದ್ದು ನಾನು ತಿನ್ಬೇಕು.
ಆಯ್ತು ಇರಪ್ಪ, ಸ್ವಲ್ಪ ಆಲೂಗಡ್ಡೆ ಬರಲಿ ಅಂತ ನಾನು ಎತ್ಕೋತಾ ಇರೋದು, ನಿನ್ಗೆ ಬೇಕು ತಾನೇ?
ಹ್ಞೂ.
ಹುಳಿ ಸಾಂಬಾರು.
ಸಾಕು ಬಿಡು.
ಏ, ಬಂದಿರೋದೆಲ್ಲ ಓಡೋಗ್ಬಿಡ್ತು.
ಬಿಡು, ಸಾಕು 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 ಸಾಕು, ಆಲೂಗಡ್ಡೆ ಸಾಕು.
ಯಾಕಪ್ಪ? ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಹೋದ್ರು, ಪಾತ್ರೆ ಎಲ್ಲ ತೊಳೆದು ಸಾಂಬಾರು ಮಾಡಿಕೊಟ್ಟೋದ್ರು. ಸೊ ಇನ್ನೊಂದಷ್ಟು ಐಟಮ್ಸ್ ಎಲ್ಲ ಇಲ್ಲಿ ಮೇಲೆ ಎತ್ತಿಟ್ಕೊಂಡೆ, ಕೆಳಗಡೆ ಟ್ರೈಲೆಲ್ಲ ಒರ್ಸೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅದು. ಇನ್ನೂ ಪಾತ್ರೆ ಸ್ಟ್ಯಾಂಡ್ ಹೊಡೆದಿಲ್ಲ, ಹೊಡೆಯೋದಕ್ಕೆ ಒಬ್ರನ್ನ ಕೇಳ್ತಾ ಇದ್ದೀನಿ, ಅವ್ರು ಬರ್ತಾನೆ ಇಲ್ಲ, ಹಾಗಾಗಿ ಹಾಗೆ ಇದೆ ಬ್ಯಾಲೆನ್ಸು. ಸೊ ಟೇಬಲ್ ಕೆಳಗಡೆ ಒಂದಷ್ಟು ಐಟಮ್ಸ್ ಇದೆ, ಎಲ್ಲ ಮೇಲೆ ಕೆತ್ತಿಟ್ಬಿಟ್ಟು ಮನೆಯೆಲ್ಲ ಒರೆಸೋದ್ರು ಅವರು. ಸೊ ನಿನ್ನೆ ಒಬ್ಬರು ಬಂದಿದ್ದರು, ಅವರು ಈ ಲಾಂಡ್ರಿ ಬ್ಯಾಗ್ನ ಮತ್ತು ಇನ್ನೊಂದೆರಡು ಟ್ರೇಗಳನ್ನೆಲ್ಲ ತಂದುಕೊಟ್ರು ಪಾಪಚ್ಚಿ. ನೋಡಿ, ನನಗೆ ಹೇಳೇ ಇರಲಿಲ್ಲ ಹೇಳ್ಬೇಕು ಅಂದರೆ, ಪಾಪ ಏನು ಹೇಳ್ದೇನೆ ತಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ನೋಡಿ, ಈ ಥರದ್ದು ಎರಡು ಟ್ರೇ, ಬ್ಲ್ಯಾಕದೊಂದು, ಈ ಥರ ವೈಟದೊಂದು, ಮತ್ತು ಅದು ಬಿಟ್ಟರೆ ಈ ಬ್ಯಾಗಲ್ಲಿ ಹಾಕ್ಕೊಬಂದಿದ್ರು ಅದನ್ನು. ಈ ಸ್ಟ್ಯಾಂಡ್ ಕೊಡಿಸಿದ್ರು ಅಂತ ಹೇಳಿದ್ನಲ್ಲ, ಅವರೇ ಅದು. ಈ ಸ್ಟ್ಯಾಂಡು ಮತ್ತು ಅಲ್ಲಿ ಬಟ್ಟೆ ತುಂಬಿಟ್ಟಿದ್ದೀನಲ್ಲ ಒಂದು ಟೇಬಲ್ಲು ಹೈಟಿಗೆ, ಅದೊಂದು ಟೇಬಲ್ಲು ಕೂಪನ್ ಕೊಟ್ಟಿದ್ದರು, ಆ ಕೂಪನಲ್ಲಿ ನಾನು ಪರ್ಚೇಸ್ ಮಾಡಿರೋವಂಥದ್ದು. ಸೊ ಇದೆರಡು ಪರ್ಚೇಸ್ ಆದಮೇಲೆ ಅವ್ರು ನಿನ್ನೆ ಬಂದು ಈ ಲಾಂಡ್ರಿ ಬ್ಯಾಗ್ನ ತೊಗೊಂಬಂದರು, ಮತ್ತು ಇದನ್ನು ಈ ಎರಡು ಟಬ್ಗಳನ್ನ ತೊಗೊಬಂದರು. ನಾನು ಬೇಡ ಬೇಡ ಅಂದರೂ ತಗೊಂಡು ಬಂದಿದ್ದಾರೆ ಪಾಪಚ್ಚಿ. ಆಮೇಲೆ ಇದು ಸೂಟ್ ಕೇಸು ಲಾಕ್ ಆಗಿಬಿಟ್ಟಿತ್ತು. ಒಂದು ಸಾರಿ ಜಯನಗರ ಸ್ಟಾಲ್ಗೆ ಹೋಗಿದ್ದಾಗ ನನ್ನ ಮಗ ಸೂಟ್ ಕೇಸ್ ಲಾಕ್ ಮಾಡಿಬಿಟ್ಟಿದ್ದ. ಸೊ ಆ ಲಾಕ್ ಆಗಿರೋದನ್ನ ತೆಗಿಯೋಕ್ಕೆ ನನಗೆ ಬರ್ತಾ ಇರಲಿಲ್ಲ. ಸೊ ಅವತ್ತೆಲ್ಲ ಕಟ್ ಮಾಡಿ ಒಂದು ಸೂಟ್ ಕೇಸ್ ವೇಸ್ಟ್ ಆಗಿಬಿಡ್ತು. ಸೊ ಮನೇಲೊಂದು ಲಾಕ್ ಆಗಿಬಿಟ್ಟಿತ್ತು, ಅದು ಒಂದು ಕಡೆ ಲಾಕ್ ಆಗಿತ್ತು, ಅಂದರೆ ಒಂದು ಜಿಪ್ ಲಾಕ್ ಆಗಿತ್ತು, ಇನ್ನೊಂದು ಜಿಪ್ ಲಾಕ್ ಆಗಿರಲಿಲ್ಲ. ಸೊ ಅದು ನಂಗೆ ತೆಗಿಯೋಕ್ಕೆ ಬರ್ತಾಯಿಲ್ಲ. ಸೊ ಅವ್ರು ಒಂದು ವೀಡಿಯೋ ಕಳಿಸಿದ್ರು ನನಗೆ, ಅದನ್ನು ನೋಡಿದೆ, ಓ ಇದನ್ನು ತೆಗಿಬೋದಾ ಅಂತ ನನಗೆ ಅವಾಗ ಡೌಟ್ ಇತ್ತು. ಬಟ್ ತಂದೋಳು ಏನು ಮಾಡಿದೆ, ನಾನು ಮೇಲಿಟ್ಬಿಟ್ಟಿದ್ದೆ ಮನೆ ಚೇಂಜ್ ಮಾಡಾದ್ಮೇಲೆ. ಸೊ ನೆನ್ನೆ ಬಂದು ಇವರು ಆ ಬ್ಯಾಗು ಇದೆಲ್ಲ ತೊಗೊಬಂದಿದ್ರಲ್ಲ, ಅವರಿಗೆ ಗೊತ್ತಿತ್ತು ಹೆಂಗೆ ತೆಗಿಬೇಕು ಅಂತ. ಸೊ ಟ್ರಯಲ್ಲೆಲ್ಲ ನೋಡಿಬಿಟ್ಟು ಹೆಂಗೋ ಸೂಟ್ ಕೇಸ್ನ ಅನ್ಲಾಕ್ ಮಾಡಿಕೊಟ್ರು. ಸದ್ಯ ಒಳ್ಳೇದಾಯಿತು, ಸೂಟ್ ಕೇಸು ಬರೀಕಂತು. ಇವಾಗ ತೊಗೊಂಡೋಗಲ್ಲ, ರೂಮಲ್ಲಿ ಇಟ್ಟಿದ್ದೀನಿ, ಎಲ್ಲಿಗಾರು ಹೋದಾಗ ಎಮರ್ಜೆನ್ಸಿಗೆ ತೊಗೊಂಡೋಗ್ಬೋದು.
ಫಸ್ಟ್ ಟೈಮು ಪಾಂಪ್ಲೆಂಟ್ ಫಿಶ್ನ ತೊಗೊಂಡು ಬಂದೆ. ಆ್ಯಕ್ಚುಲಿ ಸ್ಲೈಸು ಒಡಿಸ್ಲಿಲ್ಲ ನಾನು, ಬರೀ ಈ ಥರ ಹಾಕಿಸ್ಕೊಂಡು ಬಂದೆ. ಆ್ಯಕ್ಚುಲಿ ನಾನ್ ವೆಜ್ ತೋರ್ಸೋಕೆ ಒಂಥರ ಅನಿಸುತ್ತೆ ವೀಡಿಯೋದಲ್ಲಿ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಈ ನಡುವೆ ಅಷ್ಟೇ ನಾನು ನಾನ್ ವೆಜ್ನ ತೋರಿಸಿದ್ದೀನಿ ಬಿಟ್ಟರೆ ನನ್ನ ಹಳೆ ವ್ಲಾಗ್ಸಲ್ಲಿ ನೀವು ನೋಡ್ಬೋದು, ನಾನು ಯಾವುದ್ರಲ್ಲೂ ವೀಡಿಯೋದಲ್ಲಿ ತೋರಿಸಲ್ಲ, ಏನೋ ಒಂಥರ ಅನಿಸುತ್ತೆ. ಪ್ರಾನ್ಸ್ ತಂದಿದ್ದೀನಿ, ಬಟ್ ಇದು ಸೀ ಫುಡ್ ಆಗಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಿದೆ. ಸೊ ಹಂಗಾಗಿ ತಿನ್ನೋದು. ಪ್ರಾನ್ಸ್ನ ನಾನು ತಿನ್ನಲ್ಲ, ಆ್ಯಕ್ಚುಲಿ ಪೂರ್ವಿಗೋಸ್ಕರ ತೊಗೊಂಡು ಬಂದಿದ್ದೀನಿ. ನನಗೆ ಈ ಪ್ರಾನ್ಸ್ ಅಂದರೆ ಆಗಲ್ಲ, ಅದೇನಕ್ಕೋ ಗೊತ್ತಿಲ್ಲ ನನಗೆ. ಇದು ಹಾಫ್ ಕೆಜಿ ತೊಗೊಂಡು ಬಂದೆ, ನೋಡಿದ್ರೆ ಸ್ವಲ್ಪನೇ ಬಂದಿತ್ತು, ಬಟ್ ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡಿಕೊಟ್ಟಿದ್ದಾರೆ. ಆ್ಯಕ್ಚುಲಿ ಫಿಶ್ಶು ಒಂದು ಶಾಪ್ ಇದೆಯಲ್ಲ, ಅವರು ನಮ್ಮನ್ನು ನೋಡಿದಾರಂತೆ, ಡೈಲಿ ನೋಡ್ತಾರಂತೆ ಅವರು. ಸೊ ಹಂಗಾಗಿ ಒಂದೆರಡು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಇದನ್ನೆಲ್ಲ. ಮತ್ತು ಒಂದು ಫಿಶ್ಶು ಕೂಡ ಎಕ್ಸ್ಟ್ರಾ ಹಾಕಿದ್ದಾರೆ ನನಗೆ ಅಂತ. ಮೂರು ಬಂದಿತ್ತು ಹಾಫ್ ಕೆಜಿಗೆ, ಇನ್ನೊಂದು ಎಕ್ಸ್ಟ್ರಾ ಅವರೇ ಹಾಕಿದ್ದಾರೆ. ಸೊ ಇದು ಅಷ್ಟೇ, ಒಂದು 7-8 ಎಕ್ಸ್ಟ್ರಾ ಹಾಕಿದ್ದೀನಿ ಅಂತ ಹೇಳಿದರು. ಪರವಾಗಿಲ್ಲ, ಇದು ಒಂದು 500 ರುಪೀಸ್ ಆಯಿತು ಇವಾಗ ಇಷ್ಟು ತಂದಿದ್ದು. ಬಟ್ ಅವರು ರೇಟ್ ಕಮ್ಮಿನೂ ಹಾಕಿದ್ದಾರೆ, ಮತ್ತು ಫಿಶ್ಶು ಎಕ್ಸ್ಟ್ರಾ ಹಾಕಿದ್ದಾರೆ, ಪ್ರಾನ್ಸು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಬಟ್ ಇವತ್ತೇ ಫಸ್ಟ್ ಟೈಮ್ ನಾನು ಪಾಂಪ್ಲೆಂಟ್ ಮೀನು ತಂದಿರೋದು ಫಸ್ಟ್ ಟೈಮು, ಮತ್ತು ಪ್ರಾನ್ಸ್ ತಂದಿರೋದು ಫಸ್ಟ್ ಟೈಮು. ಪ್ರಾನ್ಸ್ ಯಾವತ್ತೂ ತಿಂದಿಲ್ಲ, ನಂಗೆ ಇಷ್ಟನೂ ಇಲ್ಲ ಅದು. ಬಟ್ ಇದು ಫಿಶ್ಶು ರೇಟ್ ಜಾಸ್ತಿ ಇದೆ. ಬಟ್ ಇದರಲ್ಲಿ ವೈಟ್ದು ಒಂದು ಬರುತ್ತೆ ಪಾಂಪ್ಲೆಂಟು, ಅದಂತೂ ಸಿಕ್ಕಾಪಟ್ಟೆ ರೇಟ್ ಅಂತೆ, 1300 ಚಿಲ್ಲರೆ ಅಂತೆ. ಸೊ ಅದು ಬೇಡ ಅಂತ ಹೇಳ್ಬಿಟ್ಟು ಇದು ಕಮ್ಮಿ ಇದೆ ಹಾಕ್ಕೊಡ್ತೀನಿ, 880 ಅಂತೆ ಕೆಜಿ. ನಾನು ಹಾಫ್ ಕೆಜಿ ತೊಗೊಂಡು ಬಂದೆ, ಹೆಂಗೋ ಕಮ್ಮಿ ಮಾಡಿಕೊಟ್ರು ನನಗೆ. ಫಿಶ್ದು ಒಂದು ಕಬಾಬ್ದು ಪೌಡ್ರು ತೊಗೊಂಡು ಬಂದೆ ತವಾ ಫ್ರೈ ಮಾಡೋದಕ್ಕೆ. ಆ್ಯಕ್ಚುಲಿ ಹೊರಗಡೆನೇ ತಿಂದ್ಬಿಡ್ಬೋದು, ಬಟ್ ಮಗ ಇದ್ದಾನೆ, ಅವನಿಗೂ ತಿಂದಂಗೆ ಅನಿಸಲ್ಲ. ಅವನಿಗೆ ಪ್ರಾನ್ಸು ತಿನ್ನೋದು ಇವಾಗ ಅಭ್ಯಾಸ ಆಗಿದ್ದಾನೆ, ಬಟ್ ಅದು ತುಂಬ ಹೆಲ್ತಿಗೆ ಒಳ್ಳೇದಿದೆ. ಹಾಗಾಗಿ ಬಿಡು, ಹೊರಗಡೆ ತೊಗೊಂಡು ಬಂದರೆ ಅಷ್ಟೊಂದು ದುಡ್ಡು ಕೊಡಬೇಕು, ಅದ್ರ ಬದಲು ಇಲ್ಲೇ ಹಸಿ ತಗೊಂಡು ಬಂದು ನಾನೇ ಮಾಡಿದ್ರಾಯ್ತು ಫ್ರೈ ಅಂದ್ಬಿಟ್ಟು ತಗೊಂಡು ಬಂದೆ. ಸೊ ಇವಾಗ ಎರಡು ಕಬಾಬ್ ಪೌಡ್ರು ತೊಗೊಂಡು ಬಂದಿದ್ದೀನಿ, ಎರಡೂ ಹಾಕ್ಬಿಟ್ಟು ಜೊತೆಗೆ ಒಂದು ಮೊಟ್ಟೆ ಮಿಕ್ಸ್ ಮಾಡಿಬಿಟ್ಟು ಖಾರ ರೆಡಿ ಮಾಡ್ಕೊತೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೂ ಆ್ಯಡ್ ಮಾಡಬೇಕು. ನಾನು ಫ್ರೆಶ್ಶಾಗಿ ಮಾಡ್ಕೊಳಕ್ಕಾಗಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೇಲಿ ಫ್ರಿಡ್ಜ್ ಇಲ್ಲದೆ ಇರೋದ್ರಿಂದ ನಾನು ನೋಡಿ ಇವಾಗ ಇದನ್ನು ತಂದಿದ್ದೀನಿ. ಮೊನ್ನೆ ಇದಕ್ಕೆ ಹೋಗಿದ್ದೆ ಡಿ ಮಾರ್ಟಲ್ಲಿ, ಇರಲಿ ಒಂದು ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಸೊ ತುಂಬ ಯೂಸ್ ಇದೆ ಇದು ನಮಗೆ. ವರ್ಷದ ಹಿಂದೆ ಒಂದು ತೊಗೊಂಡು ಬಂದಿದ್ದೆ, ಅದು ಇನ್ನೂ ಖಾಲಿ ಆಗಿರಲಿಲ್ಲ. ನಾನು ಜಾಸ್ತಿ ಅಡುಗೆನೇ ಮಾಡ್ತಿರ್ಲಿಲ್ವಲ್ಲ, ಅವರೇ ಊಟ ಕೊಡ್ತಾಯಿದ್ರಲ್ಲ, ಹಂಗಾಗಿ ಉಳ್ಕೊಬಿಟ್ಟಿತ್ತದು. ಅದನ್ನು ಬಿಸಾಕ್ಬಿಟ್ಟೆ, ಮತ್ತು ಅದು ಯಾಕೆ ಸುಮ್ಮನೆ ಜಾಸ್ತಿ ದಿನ ಯೂಸ್ ಮಾಡಬಾರ್ದು ಅಂತ ಬಿಸಾಕ್ಬಿಟ್ಟು ಹೊಸ ತಗೊಂಡು ಬಂದೆ. ಸೊ ಇವಾಗ
ಇದನ್ನು ಫ್ರೈಗೆ ಕಲಸಿಟ್ಬಿಟ್ಟು ಮತ್ತು D mart ಕಡೆ ಹೋಗಬೇಕು. ಕೆಲವೊಂದು ಮನೆಗೆ ಬೇಕಾಗಿರೋ ಇಂಪಾರ್ಟೆಂಟ್ ಥಿಂಗ್ಸ್ ಎಲ್ಲ ತರೋಕ್ಕಾಗಿಲ್ಲ ಅವತ್ತು. ಕೆಲವೊಂದು ಮರ್ತೋಗ್ಬಿಡುತ್ತಪ್ಪ. ಈ ಚಕ್ಕೆ ಲವಂಗ ಹಾಕೋ ಬಾಕ್ಸ್ಗಳು, ಸಣ್ಣ ಸಣ್ಣದು ಏನಾದ್ರು ಹಾಕೊಂಡು ಇಟ್ಕೊಳ್ಳೋ ಅಂಥದ್ದೆಲ್ಲ ತಂದೇ ಇಲ್ಲ, ಮರ್ತೇ ಹೋಗಿದ್ದೀನಿ. ಆಮೇಲೆ ನನಗೆ ಮರೆವು ಜಾಸ್ತಿ ಇರೋದ್ರಿಂದ ಯಾವ ವಸ್ತು ಯಾವಾಗ ತರ್ತೀನಿ ಅಂತಲೇ ಜ್ಞಾಪಕಕ್ಕಿಲ್ಲ. ಅದಕ್ಕೆ ಎಲ್ಲ ಒಂದು ಬುಕ್ಕಲ್ಲಿ ಲಿಸ್ಟ್ ಮಾಡ್ಕೊಂಡೆ. ಅವರು ಮನೆಗೆ ಬರ್ತಾರಲ್ಲ ಕೆಲಸಕ್ಕೆ, ಸೊ ಅವರೆಲ್ಲ ಹೇಳಿದ್ರು ಇಂಥವು ಇಂಥವು ತೊಗೊಬನ್ನಿ ನಿಮ್ಗೆ ಯೂಸ್ ಆಗುತ್ತೆ ಅಂತ. ಹಾಗಾಗಿ ಎಲ್ಲ ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಂದು ವಸ್ತುನ ತರಕ್ಕೆ ಹೋಗಬೇಕು. ಆಮೇಲೆ ತುಂಬ ಇದಾಗುತ್ತಪ್ಪ, ಏನಪ್ಪ ಖರ್ಚುಗಳು ಹಂಗೆ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಫೆಸಿಲಿಟಿ ಬೇಕು. ಇವಾಗ ಏನೋ ಒಂದು ವಸ್ತು ಎಲ್ಲೆಲ್ಲೋ ಇಟ್ಬಿಟ್ಟು ಹುಡ್ಕಕ್ಕೆ ನನ್ನ ಕೈಯಲ್ಲಾಗಲ್ಲ. ಹಾಗಾಗಿ ಎಲ್ಲ ಒಂದರಲ್ಲೇ ಸಿಗೋ ಥರ ನಾನು ನನಗೆ ಬೇಕಾದ ರೀತಿ ನಾನು ಜೋಡಿಸ್ಕೊಳ್ಳೋದು, ಅದಕ್ಕೆ ಖರ್ಚು ಮಾಡಬೇಕಾಗಿರೋದು ನನ್ನ ತಲೆ ಮೇಲೆ ಬೀಳುತ್ತೆ. ಸೊ ಎಲ್ಲನೂ ಮಾಡ್ತಾಯಿದ್ದೀನಿ. ಸದ್ಯ ಕೆಲ್ಸಕ್ಕೆ ಬರೋರಂತೂ ತುಂಬ ಅಡ್ಜಸ್ಟ್ ಆಗಿದ್ದಾರೆ, ಚೆನ್ನಾಗಿ ಮಾಡಿಕೊಟ್ಟು ಹೋಗ್ತಾರೆ ಕೆಲಸ. ನಿಜವಾಗ್ಲೂ ತುಂಬ thanks ಹೇಳ್ಬೇಕಪ್ಪ. ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತಾರೆ, ನಾನು ಅಷ್ಟೊತ್ತಿಗೆ ಎದ್ದೇಳ್ತೀನಿ. ದಿನಾ ನಿದ್ದೆ ಇರಲ್ಲ, 5:45 ಅಷ್ಟರಲ್ಲಿ ಎದ್ಬಿಟ್ರೆ ಮತ್ತೆ ಮಲ್ಗೋಕ್ಕೆ ರಾತ್ರಿ 12 ಗಂಟೆ ಆಗಿಬಿಡುತ್ತೆ. ನೀವು ನಂಬಲ್ಲ, ನಾನು ಸ್ಪೈನ್ ಇಂಜುರಿ ಆಗಿದ್ರೂ ಕೆಲಸ ಮಾಡ್ತಾನೇ ಇರ್ತೀನಿ. ಬಟ್ ಗೊತ್ತಿಲ್ಲ ಎಷ್ಟು ದಿನ ನನ್ನ ಕೈಲಾಗುತ್ತೆ ಅಷ್ಟು ದಿನ ನನ್ನ ಲೈಫ್ನ ನಿಭಾಯಿಸಬೇಕು ನನ್ನ ಮಗುಗೋಸ್ಕರ ಅಷ್ಟೇ. ಖುಷಿಯಿಂದ ಜೀವನ ಮಾಡ್ತಾಯಿದ್ದೀನಿ, ನೋವಿದ್ರೂ ಅಷ್ಟೇ. ಜೀವನ ಏನು ಗೊತ್ತಾ, ಎಷ್ಟೇ ನೋವನ್ನ ಇಟ್ಕೊಂಡ್ರು ಖುಷಿಯಾಗಿ ಜೀವನ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಖುಷಿಯಾಗಿರೋದೇ ಜೀವನ. ಈಗ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಕಲಸಿಟ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಫಿಶ್ಶಿಗೂ ತವಾ ಫ್ರೈ ಆಗಿರೋದ್ರಿಂದ ಚೆನ್ನಾಗಿ ಬೇಯೋದಕ್ಕೆ ಒಳಗಡೆ ಎಲ್ಲ ನೀರು ಇಳ್ದಂಗೂ ಆಗುತ್ತೆ. ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೋತೀನಿ ನಾನು ಇವಾಗ. ಕೆಲವೊಬ್ಬರು ರೆಸಿಪೀಸ್ನ ತೋರಿಸಿ ಅಂತಾರೆ, ಇದೇನು ಪೌಡ್ರ್ ತಂದು ಮಾಡ್ತೀವಪ್ಪ, ಇದಕ್ಕೆ ಎಂಥ ರೆಸಿಪಿನೂ ಅನ್ನಲ್ಲ. ಆದರೆ ಕೆಲವೊಂದು ರೆಸಿಪೀಸ್ನ ಮಾಡೋದು ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಐಟಮ್ಸ್ಗಳು. ಅಂದರೆ ಇವಾಗ ನೋಡಿ, ಕೆಲವೊಬ್ಬರು ಒಂದೊಂದು ಅಡುಗೆನ ಒಂದೊಂದು ಥರ ಮಾಡ್ತಾರೆ. ಇವಾಗ ಮಂಡ್ಯ ಸ್ಟೈಲ್ ಬೇರೆ ಇರುತ್ತೆ, ಉತ್ತರ ಕನ್ನಡದವ್ರದ್ದೇ ಒಂದು ಸ್ಟೈಲ್ ಇರುತ್ತೆ. ಸೊ ಹಿಂಗೆ ಬೇರೆ ಬೇರೆಯವ್ರದ್ದು ಬೇರೆ ಬೇರೆ ಥರ ಅಡುಗೆ ಸ್ಟೈಲ್ಗಳಿರ್ತವೆ. ಸೊ ಆಗ ಆ ಸ್ಟೈಲ್ಗಳನ್ನ ಒಬ್ರದ್ದು ಒಬ್ಬರು ಕಾಪಿ ಮಾಡೋಕ್ಕಾಗಲ್ಲ. ಆಮೇಲೆ ಒಂಥರ ಟೇಸ್ಟು ಬರೋಲ್ಲ. ಸೊ ನಮ್ಮ ನಮ್ಮದು ಒಂದೊಂದು ಥರ ಟೇಸ್ಟ್ಗಳು ಬರುತ್ತೆ. ನಾನು ಇವಾಗ ಕೆಲಸ ಮಾಡೋಕ್ಕೆ ಬರ್ತಾರಲ್ಲ ಅವ್ರಿಗೆ ಹೇಳ್ತೀನಿ. ಸೊ ಅವ್ರಿಗೆ ಅವ್ರ ಟೇಸ್ಟ್ ನಮಗೆ ಬರಲ್ವಲ್ಲ, ಹಂಗಾಗಿ ನೀವೇ ಹೇಳಿ ಹೇಳಿ ಏನೇನು ಮಾಡಬೇಕು ಅಂತ ಹೇಳ್ತಾರೆ. ಸ್ವಲ್ಪ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ಆವಾಗ ಅವರು ಎಲ್ಲ ಮಾಡಿಕೊಡ್ತಾರೆ. ಸೊ ಈ ಥರ ನೋಡ್ಕೊಂಡು ನಾವು ಮಾಡ್ಕೊಳ್ಳೋದು. ಯಾಕಂದರೆ ಅವ್ರಿಗೇನು ಗೊತ್ತಿಲ್ಲ, ನೀವು ಅದು ಮಾಡಿಬಿಡಿ ಇದು ಮಾಡಿಬಿಡಿ ಅಂತ ಸುಮ್ಮನೆ ಆದರೆ ಪಾಪ ಹೆಂಗೆ ಮಾಡ್ತಾರೆ ಅವರು. ಹಾಗಾಗಿ ನಾನು ಸ್ವಲ್ಪ ಅವ್ರ ಜೊತೆ ಕೈ ಜೋಡಿಸ್ತೀನಿ, ಆವಾಗ ಅವ್ರಿಗೆ ಗೊತ್ತಾಗುತ್ತೆ. ಒಂದು ಸರಿ ಹೇಳ್ಕೊಟ್ಬಿಟ್ರೆ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಅವ್ರಿಗೆಲ್ಲನೂ ಗೊತ್ತಾಗುತ್ತೆ. ಹಾಗಾಗಿ ಯಾರ ಮನೇಲೂ ಅಡುಗೆ ಮಾಡಿಲ್ವಂತೆ ಪಾಪ ಅವರು. ಅದಕ್ಕೆ ಮಾಡೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತೀರಿ ಫಸ್ಟು. 2 ದಿನ ಮಾಡಿ ಅಡ್ಜಸ್ಟ್ ಆಗುತ್ತಾ ನೋಡೋಣ ಅಂತ ಹೇಳಿದ್ದೆ. ಇವಾಗ ಸ್ವಲ್ಪ ಆಯಿಲು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಕಲಸಿ, ಅಕಸ್ಮಾತ್ ಏನಾದ್ರು ಕಲ್ಸೋಕ್ಕೆ ಇದು ಗಟ್ಟಿ ಅಂತ ಅನ್ನಿಸ್ತು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಕಲಸಿದ್ರು ಓಕೆ. ಖಾರ ಮೊದಲು ಮಿಕ್ಸ್ ಆಗಬೇಕು. ಇದಕ್ಕಿನ್ನೂ ಖಾರ ಬೇಕು ಅಂತ ಹೇಳಿದ್ರೆ ಎಕ್ಸ್ಟ್ರಾ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಕೊಂಡ್ರೆ ಆಯಿತು.
ಮಾಡೋ ಗುಡ್ ಬೈ. ಫಿಶ್ಶು ಮತ್ತು ಇದನ್ನ ಹಾಕ್ತೀನಿ ಇರು. ದೋಸೆ ಮಾಡಿರೋ ಇದ್ರೊಳಗೇನೆ ಹಾಕ್ಬಿಟ್ಟು ಹೆಂಚಲ್ಲಿ. ಅಯ್ಯೋ ಮಾಡ್ತೀನಿ ಬೇಗ, ಡಿಮಾರ್ಟ್ಗೆ ಹೋಗೋಣ, ಟೈಮಾಗಿ ಹೋಗೋರೆ ನೋಡು. ಅವಾಗಿಂದ ಡಿಮಾರ್ಟ್ಗೆ ಹೋಗೋಣ ಹೋಗೋಣ ಅಂತ ಹೋಗೇ ಇಲ್ಲ ನಾವು. ಬೈತವನು ಪೂರ್ವಿ. ಇದೆಲ್ಲ ದೋಸೆ ತೊಳಿಬೇಕಾಗಿತ್ತು ಅನಿಸುತ್ತೆ. ಅಯ್ಯೋ ಇವಾಗ ಪರವಾಗಿಲ್ಲ, ದೋಸೆದೆಲ್ಲ ತೊಳ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಪುಟ ಅರ್ಥ ಮಾಡ್ಕೋ, ಪುಟ ಅರ್ಥ ಮಾಡ್ಕೋ. ಒಂದು ನಿಮಿಷನೂ ಬೇಡ, 2 ನಿಮಿಷನೂ ಬೇಡ, ಹೋಗು. ಫಿಶು ತವಾ ಫ್ರೈ ರೆಡಿಯಾಗಿದೆ. ಚೆನ್ನಾಯ್ತಾ?
ಸುಟ್ಟೈತೆ.
ಬೆಂದೈತಾನೆ? ಹ್ಞೂ ಸರಿ, ತಗೊಳ್ತೀನಿ. ನಿಧಾನ ನಿಧಾನ, ಸಮಾಧಾನ.
ಈ ತಟ್ಟೆಗೆ ಹಾಕೊಂಡ್ಬಿಡ್ತೀನಿ ಎಲ್ಲ.
ಹಾಕಿಡ್ತೀನಿ ಹೋಗು.
ಇವಾಗ ಡಿ ಮಾರ್ಟಿಗೆ ಬಂದಿದ್ದೀವಿ, ಹೋಗ್ತಾ ಇದೀವಿ, ಈಗ ಮುಂದಕ್ಕೆ ಹೋಗ್ಬೇಕು. ಮಮ್ಮಿ ಬೇಗ ಬಾ, ಹೋಗೋಣ, ಟೈಮ್ ಇಲ್ಲ ಬಾ. ಲಾಕ್ ಮಾಡಿಸಿ ಹೋಗ್ತೀಯಾ? ಲಾಕ್ ಮಾಡಿಸ್ತೀಯಲ್ವ? ನಾನೇ ಲಾಕ್ ಮಾಡಿಸ್ಬೇಕು.
ಇದು ಹಿಡ್ಕೊ ಫಸ್ಟು, ಬ್ಯಾಗ್ ಕೊಡ್ಬೇಕು.
ಮಮ್ಮಿ ನೋಡಿ ಇಲ್ಲಿ ಮೇಲ್ಗಡೆ ಹೆಂಗ್ ಗಾಳಿ ಬರ್ತೈತೆ ನೋಡ್ದೆ, ಏನ್ ಗಾಳಿ ಇತ್ತು. ಮಮ್ಮಿ ಹೋಗ್ ಮಮ್ಮಿ. ಓಯ್ ಮಮ್ಮಿ ಬೇಗ ಹೋಗು.
ಇದೆ ಓಪನ್ ಐತೆ, ಹೋಗ್ ಮಮ್ಮಿ.
ಇರೋ ಸ್ವಲ್ಪ ಕೈ ಕೊಡ್ಸ್ಕೊಂಡು ಬಂದೆ ನಾನು. ಅಯ್ಯೋ ಹೋಗ ತೆಗಿ ನೀನು. ಚಿಕ್ಕ ಚಿಕ್ಕದು ಫಸ್ಟ್ ಹಾಕಿದ್ದು ಒಳಗಡೆ.
ಎತ್ತಿಕ ಬೇಗ, ಟೈಮ್ ಇಲ್ಲ ನನಗೆ, ಹೋಗ್ಬೇಕಲ್ಲಿ ಅಲ್ಲಿ ಮನೆ ಒಡ್ಕಡೆ ಮತ್ತೆ.
ಸರ್, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಮಾಡಿ.
ಮಮ್ಮಿ, ಇದ್ರೊಳಗಡೆ ಹಾಕ್ಲಾ?
ಅಪ್ಪ, ನೀನು ಅದ್ರೊಳಗಡೆ ಬಿಟ್ಬಿಡು. ಅಪ್ಪ, ದೊಡ್ಡ ಸಾಕು, ದೊಡ್ಡ ಸಾಕು.
ಅಲ್ಲ, ಇದ್ರೊಳಗಡೆ ಹಾಕ್ತೀನಿ.
ಅಪ್ಪ, ಎಡನ್ನ ಅರ್ಥ ಮಾಡ್ಕೊಳ. ಚಿಕ್ಕವನೇನಪ್ಪ ಹಾಕಿದ್ದು ಒಳಗಡೆ ಹಾಕು. ಈರುಳ್ಳಿ ಹಾಕು ಪೂರ್ತಿ. ಆಟೋ ಯಾಕೆ ಮಾಡ್ಬೇಕು? ಇಲ್ಲಿ ಎರಡು ಬಾಕ್ಸ್ ಬೇಡ ಅಂದ್ರೆ ಎರಡು ಬಾಕ್ಸ್ ಹಾಕೋರಲ್ಲ ಅವರು. ಇದು ಒಂದು ಬೇಡ ಅಂತ ಹೇಳಿದ್ದೆ ಅವರಿಗೆ.
ನಾಳೆ ರಿಟರ್ನ್ ಮೇಡಮ್, ನಾಳೆ.
ಇವಾಗ ವಾಪಸ್ ತಗೊಳಲ್ವಾ?
ಈಗ ಕ್ಲೋಸ್ ಆಗಿದೆ. ನಾಳೆ, ಹಾಂ, ನಾಳೆ.
ಕ್ಲೋಸ್ ಆಗ್ಬಿಡ್ತಾ? ಮತ್ತೆ ಯಾರು ಬರ್ತಾರಪ್ಪ?
ನೆಕ್ಸ್ಟ್ ಟೈಮ್ ಐಟಮ್ ಅಂದರೆ ರಿಟರ್ನ್ ಮಾಡಿ ಅಷ್ಟೇ.
ಸರಿ, ಅದ್ರೊಳಗಡೆ ಸಾಕು ಬಿಡಿ, ಸಾಕು ಬಿಡಿ. ಹೊಸ ಬ್ಯಾಗೆಲ್ಲಪ್ಪ ಪೂರ್ವಿ. ಆವತ್ತಿಂದ ಆ ಬ್ಯಾಗ್ ತೊಗೊಂಡು ಹೋಗ್ತಿದ್ದ, ಹಳೆ ಸ್ಕೂಲ್ದೇನೆ, ಗುರುಕುಲ ಸ್ಕೂಲ್ದು. ಬಟ್ ಅದಕ್ಕೆ ಅಷ್ಟೊಂದು ಐಟಮ್ಸ್ ಏನೂ ಹಿಡಿತಾನೆ ಇರಲಿಲ್ಲ. ಅಂದರೆ ಅವನದು ಬುಕ್ಸ್ ಎಲ್ಲ ಕೆಳಗಡೆನೇ ಬಿದ್ದೋಗ್ತಾಯಿದ್ದವು. ಹಾಂ, ಸರಿಯಾಗಿ ಹಿಡಿತಾ ಇರಲಿಲ್ಲ, ಎರಡೇ ಜಿಪ್ ಇರೋದು ಅದರಲ್ಲಿ. ಹಂಗಾಗಿ ಈ ಬ್ಯಾಗ್ನ ಇವತ್ತು ಕೊಡ್ಸ್ಕೊಂಡು ಬಂದೆ ಡಿ ಮಾರ್ಟಲ್ಲಿ. ಸ್ವಲ್ಪ ಪರವಾಗಿಲ್ಲ, ಎಲ್ಲ ಬುಕ್ಸ್ಗಳು ಹಿಡಿತವೆ ನೀಟಾಗಿ. ಆಮೇಲೆ ಒಂದು ಪಂಪು ಬೇಕಾಗಿತ್ತು, ನಂದು ವೀಲ್ ಚೇರ್ಗೂ ಬೇಕಾಗಿತ್ತು. ಅರ್ಜೆಂಟ್ ಎಮರ್ಜೆನ್ಸಿ ಏನಾದರೂ ಏರೋಗಿದ್ರೆ, ಪಂಚರ್ ಆಗಿದ್ದರೆ ಯೂಸ್ ಆಗುತ್ತೆ. ಪಂಪ್ ಅವತ್ತಿಂದ ಹುಡುಕ್ತಾಯಿದ್ದೆ, ತೊಗೊಬರೋಕ್ಕೆ ಆಗಿರಲಿಲ್ಲ. ಸದ್ಯ ಇವತ್ತು ಸಿಕ್ಕಿದ್ದು ಒಳ್ಳೇದಾಯಿತು. ಅದ್ರ ಜೊತೆಗೆ ಏನೋ ಗನ್ ತೊಗೊಂಬಂದೈತಂತೆ. ಎಂಥ ಗನ್ನಪ್ಪ ಇದು?
ತೋರಿಸ್ತೀನಿ ನೋಡ್ರಿ ಹಂಗೆ.
ಡಿ ಮಾರ್ಟ್ಗೆಲ್ಲ ಹೋದಾಗೆಲ್ಲ ಒಂದೊಂದು ಎಗರಿಸ್ಕೊಂಡು ಬರ್ತಾಯಿರು. ಹಾಂ, ಒಟ್ನಲ್ಲಿ ಡಿ ಮಾರ್ಟಲ್ಲಿ ತಂದವು ಹೆಂಗೆ ಆಟ ಸಾಮಾನು ಬದುಕುಳಿತವೆ ಇವನ ಹತ್ರ. ಇವನು ಮಾಡೋ ತೀಟೆಗೆ ಸದ್ಯ ಏನು ಕಿತ್ತೋಗಿಲ್ಲ ಅಷ್ಟೇ. ಇದೇನು ಮಾಡಿದೆ? ರಿಮೋಟ್ ಕಾರ್ ಏನು ಮಾಡಿದೆ? ತಾರ್ ಕಾರಲ್ವಾ ಅದು? ಹಂಗೆ ಇಟ್ಟಿದ್ಯಾ? ಆಟ ಆಡ್ಬೇಕು ತಾನೆ ಅದ್ರಲ್ಲಿ ನೀನು?
ಆಟ ಆಡ್ತೀನಿ, ಆಟ ಆಡ್ತೀನಿ.
ಬೇಡ ಬೇಡ ಅಂದರೂ ಒಂದೇ ಒಂದು ಮಮ್ಮಿ, ಒಂದೇ ಒಂದು ಮಮ್ಮಿ ಅಂತ ಹೇಳ್ಬಿಟ್ಟು ಓದ್ಕೊಂಡು ಬಂದಾಯ್ತು. ಇನ್ನೇನು ಮಾಡೋದು, ಆಡೋ.
ತಗೊಬಿಡೋಣ ಅನ್ಸ್ಬಿಟ್ಟಿತ್ತು.
ಬ್ಯಾಸ್ಕೆಟ್ ಬ್ಯಾಲು ಅದು ರೇಟ್ ಜಾಸ್ತಿ, 500 ಇತ್ತು. ಏನು ಅದಕ್ಕೆಲ್ಲ ಅಷ್ಟೊಂದು ರೇಟ್ ಕೊಡ್ತಾರಾ ಯಾರು? ಒಟ್ಟಲ್ಲಿ ಇದು ಡಿ ಮಾರ್ಟಲ್ಲಿ ಮಕ್ಕಳು ಆಟ ಸಾಮಾನು ಎಲ್ಲ ರೇಟು ಚೆನ್ನಾಗು, ಅಂದರೆ ರೇಟ್ ಇದ್ರೂ ಬಾಳಿಕೆ ಚೆನ್ನಾಗಿ ಬರುತ್ತೆ ಮಕ್ಳುಗಳಿಗೆ. ಹೋದಾಗೆಲ್ಲ ಒಂದೊಂದು ಎತ್ಕೊಂಡು ಬರ್ತಾನೆ ನೋಡಿ. ಒಟ್ಟಲ್ಲಿ ಬಾಳಿಕೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಆಲ್ರೆಡಿ ಈಗ ಒಂದು 15 ದಿನ, ಒಂದು ತಿಂಗಳಿಂದ ಒಂದು ಸಾರಿ ಇದನ್ನು ತೊಗೊಂಡಿದ್ವಲ್ಲ, ಅದು ಬಾಳಿಕೆ ಚೆನ್ನಾಗಿ ಬಂದೈತೆ ಅವನಿಗೆ. ಇವನ ಹತ್ರ ಯಾವ ವಸ್ತುನೂ ಇರಲ್ಲ, ಮುರಿದೋಗ್ಬಿಡುತ್ತೆ. ಇದನ್ನೆಲ್ಲ ಟೆಸ್ಟ್ ಮಾಡಿಸ್ಬೇಕು ತಾನೇ, ಹೆಂಗಿದು? ಏನಪ್ಪ ಇದು ಹೊಡಿತದಾ? ಏಯ್, ನನಗೆ ಹೊಡಿಬೇಡ. ಏಯ್ ಪೂರ್ವಿ, ಹೊಡೆದಾಕ್ಬಿಡ್ತೀನಿ ನನ್ನ ಮಗನೇ. ಏ ಹೋಗ ಕಡೆಗೆ, ನಿನಗಂತೂ ಹೊಡೆದಾಕ್ಬಿಡ್ತೀನಿ.
ಮಿಸ್ ಆಯ್ತು ಶಾರ್ಟ್.
ಅತ್ತಾಗ ಹೋಗೋ ನೀನು. ನಾನು ಕೊಡ್ಸಿದ್ದು ನನಗೆ ಹೊಡಿತ್ಯಾ? ಒದೆ ಬೇಕಾ ನಿನಗೆ? ಏನಾಗೈತೆ?
ಯಾಕಂದ್ರೆ ಅನ್ಕೋತೀನಿ.
ಎಲ್ಲ ಹಾಕ್ಬೇಕಂತಾನೆ ಗೊತ್ತಿಲ್ಲ. ಏನಕ್ಕೆ ತಗೊಂಡು ಬಂದೆ ಸುಮ್ಮನೆ ಬಿಡು, ಅಷ್ಟೇ ಅನಿಸುತ್ತೆ.
ಅಷ್ಟು ಗೊತ್ತಾಯ್ತು.
ಪೂರ್ವಿ, ಪೂರ್ವಿ, ವಾಷಿಂಗ್ ಮಿಷಿನ್ ಕೆಟ್ಟೋಗೈತಲ್ಲ, ಕೈಯಲ್ಲಿ ಹೋಗಿಬೇಕು ಇವಾಗ. ವಾಷಿಂಗ್ ಮಿಷಿನ್ ರೆಡಿ ಮಾಡ್ಸೋಕ್ಕಾಯ್ತಲ್ಲ, ನಾಳೆಗೆ ನೋಡ್ಬೇಕು ಏನಾಗುತ್ತೆ ಅಂತ.
ಸರಿ.